ಸ್ನೇಹಿತರೆ ನಮಸ್ಕಾರ. ಈಗೇನು ನಂಗೆ ಆಟೋ ಇನ್ಸಿಡೆಂಟ್ ಆಯಿತು. ಆಟೋ ಓಡಿಸಿದಂಥ ಚಾಲಕರು ನಮ್ಮ ಮುಂದೆ ಸ್ವತಃ ಇದ್ದಾರೆ. ಮೀಟ್ರು ನಮ್ದು ಆ ದಿನ ಏನು ಇನ್ಸಿಡೆಂಟ್ ಆಯಿತು ಆವಾಗ ನಾನು ನಿಮ್ಗೆ ಹೇಳಿರೋದು, ಮೀಟ್ರು ನೀವು ಸ್ಪೀಡ್ ಮಾಡಿದ್ದೀರಾ, ನೀವು ಜಾಸ್ತಿ ಮಾಡಿದ್ದೀರಾ, ನಿಮ್ಮ ವರ್ಷನ್ ಏನು, ನೀವು speed ಮಾಡಿಲ್ಲ.
ಅದು the the ಸ್ಪೀಡ್ ಮಾಡಿಲ್ಲ ಸರ್, ಸ್ಪೀಡ್ ಆಗಿಲ್ಲ.
ಹಾಂ, ಬಟ್ ಬಟ್ ಅದು ಏನಕ್ಕೆ ಸ್ಪೀಡ್ ಆಗಿದೆ ಎಲೆಕ್ಟ್ರಿಕ್?
ಅದು ಏನಪ್ಪ ಅಂದ್ರೆ ಏನಕ್ಕೆ ಅಂತಂದರೆ ಅದು ಒಂದೊಂದು ಸರ್ತಿ ಸ್ಟ್ರಕ್ ಆಗ್ಬಿಡ್ತವೆ ಎಲೆಕ್ಟ್ರಿಕ್ ಮೀಟ್ರುಗಳು.
ಹಾಂ, ಅದು ಯಾಕೆ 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 ಸ್ಟ್ರಕ್ ಆಗುತ್ತೆ?
ಸ್ಟ್ರಕ್ ಆಯ್ತವೆ, ಒಂದೊಂದು ಸರ್ತಿ ಸ್ಟ್ರಕ್ ಆಯ್ತವೆ.
ಹಾಂ ಹಾಂ ಹಾಂ
ನಾನು ಗಾಡೀಲೇ ಹೇಳಿದೆ ನಿಮ್ಗೆ, ನಿಮ್ಮ ಗಾಡೀಲೇ ಕೂತ್ಕೊಂಡು ಹೇಳಿದೆ, ಅಣ್ಣ ಏನೋ ಮಿಸ್ಟೇಕ್ ಆಗಿದೆ ನೋಡ್ತೀನಿ ಬಿಡೋಣ ಅಂದು ಸುಮ್ಮನೆ
ಹಾಂ ಅಲ್ಲ, ಆ ಮಿಸ್ಟೇಕ್ ಏನು? ಈಗ ಈಗ ಬೇಸಿಕಲಿ ನೀವೀಗ ಏನು ಗಾಡಿ ಜಂಪ್ ಆಗಿದೆ, ಅದು ನೀವು ಮಾಡಿಸಿ ಜಂಪ್ ಮಾಡಿಸಿರೋದಲ್ಲ.
ಮಾಡಿಸಿಲ್ಲ, ಮಾಡಿಸಿ ಅವ ಆ ಥರ ಮಾ ಇದಿಲ್ಲ.
ನೀವು ಒಂದು ಒಂದು ವರ್ಷ ಆದಮೇಲೆ ನೀವು ಆರ್ ಟಿ ಒಗೆ ಅಂದರೆ
ಇಲ್ಲ, ಆರ್ ಟಿ ಒ ಆರ್ ಟಿ ಒದಲ್ಲಿ ಇವಾಗ ಹೋದ್ರೆ ಗಾಡಿ ತಗೊಂಡು ಹೋದರೆ ಎರಡು ಕಿಲೋಮೀಟ್ರ್ ಗಾಡಿ ಓಡಿಸ್ತಾರೆ.
ಹಾಂ ಹಾಂ
ಇನ್ಸ್ಪೆಕ್ಟ್ರು ಗಾಡೀಲಿ ಕುತ್ಕೋತಾರೆ.
ಹಾಂ ಹಾಂ ಹಾಂ
ಗಾಡಿ ಕುತ್ಕೊಂಡು ಆವಾಗ ಬರ್ತಾರೆ. ಇಂಥದ್ದು ಇಂಥ ಜಾಗಕ್ಕೆ ಅಂತ ಗೊತ್ತಿರ್ತದಲ್ಲ, ಅಂಥ ಜಾಗಕ್ಕೆ ಹೋಗ್ಬಿಟ್ಟು ತಿರ್ಗಿ ಅಲ್ಲಿ ಬಂದರೆ ಕರೆಕ್ಟಾಗಿ ಬಿದ್ದರೆ ಇದು ಕರೆಕ್ಟಾಗದೆ ಅಂತ ಸೀಲ್ ಹೊಡೆದು ಇದು ಮಾಡ್ತಾರೆ.
ಹಾಂ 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 ಸೀಲ್ ಹೊಡೆದು ಕಳಿಸ್ತಾರೆ.
ಸೀಲ್ ಹೊಡೆದು ಆಮೇಲೆ ರಸೀದಿ ಕೊಟ್ಟು ಕಳಿಸ್ತಾರೆ.
ಹಾಂ, ಸೊ ಅದೀಗ ಒಂದು ವರ್ಷ ವರ್ಷ ಆದಮೇಲೆ ನೀವು ರಿನ್ಯೂವಲ್ ಮಾಡಿಸಿಲ್ಲ ಅಂದರೆ ಚೇಂಜ್ ಆಗುತ್ತೆ. ನೀನೀಗ ವರ್ಷ ವರ್ಷ ಮಾಡಿಸದೇ ಇರೋದ್ರಿಂದ ತಾನೇ ಅದೀಗ ನಿಮಗೆ ರೈಸ್, ನಿಂಗೆ ಈಗ ಪ್ರೈಸ್ ಇದಾಗ್ತಾ ಇರೋದು.
ಒಂಚೂರು ಇದಾಗಿ ಇದಾಗಿರ್ತದೆ ಅಷ್ಟೆ. ಇವಾಗ
ಈಗ ವರ್ಷ ವರ್ಷ ಮಾಡಿಸೋದು ನಿನ್ನ ಜವಾಬ್ದಾರಿನ, ಆರ್ ಟಿ ಒದವ್ರ ಜವಾಬ್ದಾರಿನ?
ನಮ್ಮ ಜವಾಬ್ದಾರಿ ನಮ್ಮದು, ನಾವು ಹೋಗಿ ಈ ಥರ ಮಾಡಿಸ್ಬೇಕು, ವರ್ಷ ವರ್ಷ ಮಾಡಿಸ್ಬೇಕು.
ನಿಮ್ಮ ಜವಾಬ್ದಾರಿ. ಹಾಂ ಹಾಂ, ನೀವು ಹೋಗಿ ವರ್ಷ ವರ್ಷ ಮಾಡಿಸ್ಬೇಕು. ಹಾಂ,
ಇವಾಗ ಏನು ಮೀಟ್ರ್ ಅವಶ್ಯಕತೆಯೇ ಇರಲಿಲ್ವಲ್ಲ ನಮಗೆ.
ಯಾಕೆ?
ಎಲ್ಲಿ ಸರ್ ಎಲ್ಲ ಆಪಲ್ಲೇ ಹೊಡಿತಾಯಿದ್ದೀವಲ್ಲ.
ಹಾಂ, ಎಲ್ಲ ಆ್ಯಪಲ್ಲೇ ಹೊಡಿತಿದ್ರು, ಅದಕ್ಕೆ ನೀವು ಮಾಡಿಸಿಲ್ಲ. ಹಾಂ, ಜನ ಭಾಳ ಕಡಿಮೆ ಅಂತ.
ಯಾರು ಮೀಟ್ರು ಯಾರು ಎಲ್ಲೋ ಅಪ್ರೂಪ ಆಗ ಮೀಟ್ರ್ ಸಿಗೋದೇ ಕಡಿಮೆ.
ಹಾಂ ಹಾಂ, ಸೊ ನಾನೊಬ್ಬ ಈಗ ಸಿಕ್ಬಿಟ್ಟಿದ್ದೀನಿ, ಇವತ್ತು ಇವನ್ನ ಇಟ್ಕೊಬಿಟ್ಟಿದ್ದೀನಿ. ಆಯಿತು, ಎನಿವೇಸ್ ಈಗ ಈಗ ನೀನು ನೆಕ್ಸ್ಟಿಗೆ ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ನಾಳೆ ನಿಂದು ಆರ್ ಟಿ ಒದಲ್ಲಿ ಏನು ವೆರಿಫಿಕೇಷನ್ ಆಗಬೇಕು ಅದೀಗ ಆಗುತ್ತೆ. ಸೊ ಈಗ ನೀನು ಸಮಾಜಕ್ಕೆ ಇಲ್ಲಿ ಏನಿದ್ದಾರೆ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯ? ಈಗ ವರ್ಷ ವರ್ಷ ರಿನ್ಯೂವಲ್ ಆಗಿಲ್ಲ ಅಂದರೆ ಮಾಡಿಸೋದು ಒಬ್ಬ ಆಟೋ ಡ್ರೈವರಿನ ಮೂಲ ಕರ್ತವ್ಯ, ಹೌದಲ್ವಾ?
ವರ್ಷ ಆಟೋ ಡ್ರೈವರ್ ಆಟೋ ಡ್ರೈವರ್ ಆಟೋ ಡ್ರೈವರು ಕರ್ತವ್ಯ ಮಾಡಿಸ್ಕೋಬೇಕು.
ಅವನು ಹಾಂ ಹಾಂ ಈಗ ಈಗ ಮಾಡಿಲ್ಲ ಅಂತಂದರೆ ಈಗ ಅವರೆಲ್ಲ ನಿಂಗೆ ಏನಂದರು?
ಈಗ ಮೂವತ್ತಾರು ರೂಪಾಯಿ
ಈಗ ಇನ್ಸ್ಪೆಕ್ಟ್ರು ಏನು ಹೇಳಿದ್ರು, ಏನೇನು ಫೈನ್ ಹಾಕ್ಬೋದು ಅಂತಂದರು ನಿನಗೆ?
ಈಗ ಈಗ ಏನು ಹೇಳಿದ್ರು
ಆಲ್ರೆಡಿ ನಿಂದು ಏಳು ಎಂಟು ಸಾವಿರ ಫೈನ್ ಐತೆ, ಮತ್ತೆ ಏನೇನು ಹೇಳಿದ್ರು?
ಯಾರಿಗೂ ಈ ಥರ ಮುಂದೆ ನಮ್ಮ ಆಟೋ ಡ್ರೈವರ್ಗಳು ತೊಂದರೆ ಆಗ್ಬಾರ್ದು, ಮುಂದೆ ಎಲ್ಲ ಮಾಡಿಸ್ಕೊಂಡು ಎಲ್ಲ ಇದಾಗಿ ಅಷ್ಟೆ.
ಅಲ್ಲ, ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ಈಗ ಯಾರ್ಯಾರು ಆಟೋ ಡ್ರೈವರ್ದು ಈಗ ಲೈಸೆನ್ಸ್ ಅಂದರೆ ಆ ವರ್ಷ ವರ್ಷಕ್ಕೆ ಏನು ಮೀಟ್ರ್ ಚೆಕ್ಕಿಂಗ್ ಇದೆ, ಯಾರ್ಯಾರ್ದು ಆಗಿಲ್ಲ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯ?
ಎಲ್ಲ ಮಾಡಿಸ್ಕೊಂಡು ಗಾಡಿ ಓಡಿಸಿ ಅಂತ ಹೇಳ್ತೀನಿ. ನನಗಾಗಿ ನನಗಾಗಿ ತೊಂದರೆ ಬೇ ಆಗೋದು ಬೇಡ.
ಮಾಡಿಸ್ಕೋಣ, ನಿಮ್ಗೆ ಯಾರಿಗೋ ಆಗಬಾರ್ದು. ಓಕೆ, ನಾನು ಸ್ನೇಹಿತರೆ ಇದು ವಿಡಿಯೋ ಪ್ರಮುಖವಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಈ ವ್ಯಕ್ತಿ ಅವ್ರ ತಪ್ಪನ್ನು ಅರ್ಥಕೊಂಡಿದ್ದಾರೆ. ಈಗೇನು ಪ್ರೋಸೆಸ್ ಆಗಬೇಕು ಅದನ್ನು ಮಾಡುತ್ತಾ ಇದ್ದೀವಿ. ಬಟ್ ಇವ್ರಿಗೇನು ಲೀಗಲಿ ತೊಂದರೆ ಆಗಿದೆ ಇದ್ದಂಗೆ ಇವ್ರಿಗೇನು ಆರ್ ಟಿ ಒದಿಂದ ಏನೇನು ಆಗಬೇಕು ಅದು ಪ್ರೊಸೀಜರ್ ಅಂತೂ ಆಗೇ ಆಗುತ್ತೆ. ಆ್ಯಂಡ್ ಇವರು ಆಲ್ರೆಡಿ ತಪ್ಪು ಒಪ್ಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ನಾಲ್ಕು ಜನಕ್ಕೆ ಮಾದರಿ ಆಗಬೇಕು. ಇನ್ನು ಎಲ್ಲ ಆಟೋ ಡ್ರೈವರ್ಗಳು ಅವರ ಮೀಟರ್ಗಳನ್ನು ಮರುಮಾಪನವನ್ನು ಪ್ರತಿ ವರ್ಷ ಮಾಡಿಸ್ಬೇಕು ರೂಲ್ಸ್ ಪ್ರಕಾರ. ಇಲ್ಲ ಅವ್ರು ಮಾಡಿಸಿಲ್ಲ ಅಂತಂದರೆ ನನ್ನ ಪ್ರಕಾರ ಅದು ಟ್ರಾಫಿಕ್ ಪೊಲೀಸ್ಗಿಂತ ಆರ್ ಟಿ ಒ ಡಿವಿಷನ್ ಬರುತ್ತೆ. ಅದು ಆರ್ ಟಿ ಒ ಅವರ ಆದ್ಯ ಕರ್ತವ್ಯ. ಆರ್ ಟಿ ಒ ಅವರು ವರ್ಷಕ್ಕೊಂದ್ಸತಿ ಗಾಡಿಗಳನ್ನು ಅಟ್ಲೀಸ್ಟ್ ಹಿಡಿದು ಒಂದು ಸತಿ ಚೆಕ್ ಮಾಡಬೇಕು. ಇದು ನನ್ನ ಹಂಬಲ್ ರಿಕ್ವೆಸ್ಟು. ಈಗ ಆಲ್ರೆಡಿ ಎಷ್ಟೊಂದು ಜನ ಇಲ್ಲೀಗಲ್ ಆಟೋಸ್ ಸುಮಾರಿದೆ ಅಂತ ಕೆಲವರೆಲ್ಲ ರಿಪೋರ್ಟ್ ಮಾಡಿದ್ದಾರೆ. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಏನಾಗ್ತದೆ, ಇದು ನನಗೆ ವೈಯಕ್ತಿಕವಾಗಿ ಆಗಿರೋದ್ರಿಂದ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಅದರಿಂದ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ದೇವರನ್ನೋನು ಯಾವತ್ತೂ ಕೈ ಬಿಡಲ್ಲ ಅನ್ನುವಂಥದ್ದು. ಸೊ ಸ್ನೇಹಿತರೆ, ಇದು ಇವ್ರ ಜೊತೆ ಇಂಟ್ರಾಕ್ಷನ್ ಆಗಿತ್ತು. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ವಾಯ್ಸ್ ವಿತ್ ಸುಶಾನ್ಗೆ. ಇದು ಜನರ ಪ್ರತಿಧ್ವನಿ, ನೀವೆಲ್ಲರೂ ಇದಕ್ಕೆ ಧ್ವನಿಯಾಗಿರಿ. ನಮಸ್ಕಾರ.